ಹಂಜಿಗಿ ಮನೆತನದಲ್ಲಣ್ಣ, ನಮ್ಮ ಹಿರೇಬೇನೂರು ಗ್ರಾಮದ ಹಾಲು ಮತದ ಮನೆತನಕ್ಕೆ ಸಂಬಂಧಪಟ್ಟಿದ್ದ.
ಹ್ಞೂ
ಇದನ್ನು ಹಂಜಿಗಿ ಏನು ಮನೆತನ ಅದಲ್ಲ, ಬಹಳ ದೊಡ್ಡ ಮನೆತನ ನಮ್ಮ ಹಿರೇಬೇನೂರು ಗ್ರಾಮದಲ್ಲಿ.
ಇಪ್ಪತ್ತು ವರ್ಷ ಐತಿ ಮಾಡಕತ್ತಾರ್ರಿ.
ಇವರೇ ನಮ್ಮ ಮಗ ರೀ ಬಸವರಾಜ.
ಸರ್ ನಮಸ್ತೆ.
ನಮಸ್ಕಾರ ನಮಸ್ಕಾರ.
ಈ ಸದ್ಯಕ್ಕೆ ನಮ್ಮ ಜೊತೆ ಇರೋರು ಯಾರು ಲಾಸ್ನಾಗಿಲ್ಲ. ಹನ್ನೆರಡು ಗಾಡಿ ಮಾಡ್ಬೇಕನ್ನೋ ಲೆಕ್ಕಾಚಾರ.
ಇದೇನು ಹಂಜಿಗಿ ಮನೆತನ ಅದಲ್ಲಣ್ಣ, ನಮ್ಮ ಹಿರೇಬೇನೂರು ಗ್ರಾಮದ ಹಾಲು ಮತದ ಮನೆತನಕ್ಕೆ ಸಂಬಂಧಪಟ್ಟಿದ್ದಣ್ಣ.
ಹ್ಞೂ
ಇದು ಹಾಲು ಮತ ಸಮಾಜಕ್ಕೆ. ಇದನ್ನು ಹಂಜಿಗಿ ಏನು ಮನೆತನ ಅದಲ್ಲ, ಬಹಳ ದೊಡ್ಡ ಮನೆತನ ನಮ್ಮ ಹಿರೇಬೇನೂರು ಗ್ರಾಮದಲ್ಲಿ.
ಅಣ್ಣವ್ರ ತಮ್ಮ ಬಗ್ಗೆ ತಿಳ್ಕೊಂಡು ತುಂಬ ಖುಷಿ ಆಯ್ತಾ.
ಹಾ, ಖುಷಿ.
ನಿನ್ನೆ ನಾವು ಹಾಗೆ ಕೆಲಸದಲ್ಲೇ ನಿಯಮಿತವಾಗಿ ನಾವು ನಿಮಗೆ ದಾರಿಲಿ ಸಿಕ್ಕಿದ್ವಿ.
ನಿನ್ನೆ ಭೇಟಿಯಾಗಿ ಇವರಲ್ಲಿ. ಹಾಂ,
ಬಟ್ ನಿಮ್ಮ ಬಗ್ಗೆ ದರೂರ್ ಹೇಳಿದ್ರ ತುಂಬ ಖುಷಿ ಆಯ್ತು ಕೇಳಿ.
ಹೌದು ಹೌದು.
ಇಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ವಿಸಿಟ್ ಕೊಟ್ಟು ಹೋಗ್ಬಿಡೋಣ.
ಯಾ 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 ಶೋರ್.
ಬರ್ರಿ ಮತ್ತೆ.
ಮಾದೇವಣ್ಣವ್ರು ಬಂದ್ರೆ?
ಹಾಂ, ಮಾದೇವಣ್ಣ ಬಂದ್ರಣ್ಣ. ಇವಾಗ ಮುತ್ತೆಯವ್ರ ಮೆಟ್ಟಿಗೆ ಹೋಗಿ ಬರೋಣ.
Yes sir.
ಮತ್ತು ನೀನು ಇನ್ನೊಂದು ಹೇಳ್ದಲ್ಲ, ಮೊನ್ನೆ ಬಸವರಾಜ್ ಹಂಜಿಗೆ ಅವ್ರು ನಮ್ಮ ಕಬ್ಬು ಕಟಾವು ಮಾಡಿ ಯಾವಾಗಲೂ ತೊಗೊಂಡು ಹೋಗ್ತಾರಂತ, ಅವರು ಇವ್ರ ಮಗನೇ ಅಣ್ಣ.
ಓಕೆ. ಓ
ಅವರು ಸುಮಾರು ಒಂದು ಐದಾರು ವರ್ಷ ಅಣ್ಣ ನನಗೆ ಗೊತ್ತಿರೋ ಹಂಗೆ.
ಹಾಂ
ನಂಬಲ್ಲಿ ಒಯ್ಲಿಕತ್ತು ನಾಲ್ಕೈದು ವರ್ಷ ಐತ್ರಿ.
ಹಾಂ
ಹಾಂ,
ಅವ್ರ ಒಂದ್ ಗಾಡಿ ಹಿಡಿದು ಚಾಲೂ ಮಾಡಿದ್ ಈಗ ಇಪ್ಪತ್ತು ವರ್ಷ ಐತ್ರಿ.
ಇಪ್ಪತ್ತು ವರ್ಷ ಅಣ್ಣ ಒಂದು ಗಾಡಿಯಿಂದ ಶುರು ಮಾಡಿ ಈಗ ನಾಲ್ಕು ಟ್ರಾಕ್ಟರ್ಗಳು ಮತ್ತು ನಲ್ವತ್ತು ಜನ, ನಾಲ್ಕು ಟೋಳಿ,
ಹ್ಞೂ ಹ್ಞೂ ಹಾಂ ಹಾಂ
ಇಲ್ರಿ, ಐವ ಅರವತ್ತು ರೀ, ಅರವತ್ತು ಜನ ರೀ.
ಹೌದಣ್ಣ.
ಅರವತ್ತು ಜನ ಆ ಟೋಳಿ ಮಾಡ್ಯಾರ್ರಿ ಅಣ್ಣ. ಅಂದಾಜ ಹನ್ನೆರಡು ಹತ್ತು ಜನ ಇರೋದು ಟೋಳಿಗೋಳಿ ಮಾಡ್ಕೊಂಡು ಈ ತರ ವರ್ಷ ಪ್ರತಿ ವರ್ಷ ಹಿಂಗೇನು ಕಬ್ಬು ಬಂದಿರ್ತಾವಲ್ಲ, ಈ ಶುಗರ್ ಫ್ಯಾಕ್ಟ್ರಿಗೆ ನಾವು ಸರಬರಾಜು ಮಾಡ್ಬೇಕಲ್ಲ, ಆ ಕೆಲಸ ಅವರು ಮಾಡ್ಕೊಂಡ್ ಹೊಂಟಿದಾರಣ್ಣ ಭಾಳ
ಹ್ಞೂ ಹ್ಞೂ
ಈಗ ಸುಮ್ ಯಾಕೆ ಅನ್ಬೇಕಪ್ಪ ಅಂದ್ರ ಹಿಂದೆಲ್ಲ ಮುಂದೆಲ್ಲ
ಅಚ್ಚುಕಟ್ಟಾಗಿನು.
ಹ್ಞೂ
ನಮ್ಮ ಟೋಳಿ ಗ್ಯಾಂಗ್ನಾಗೆ ಒಂದ್ ನಂಬರ್. ಇವರು ಮೊದಲ ಈಗ ಇಪ್ಪತ್ತು ವರ್ಷ ಐತಿ ಮಾಡಕತ್ತಾರ್ರಿ.
ಹಾ,
ಈಗ ಆಲ್ರೆಡಿ ಒಟ್ಟು ಗಾಡಿ ಇವ್ರು ಅವ್ ನೋಡ್ರಿ ಸರ್.
ಇವು ನಾಲ್ಕು ಗಾಡಿಗಳು ಅವ್ರನ್ನೇ ಅಣ್ಣ.
ಹಾ, ಅವ್ರು ನೀವು ಟೇಲರ್ ಜಾಗ ಸಾಲಲ್ಲ ಅಂತೇಳಿ ಅಲ್ಲಿ ನಂಬಲ್ಲಿ ಬಿಟ್ರ, ಎಲ್ಲಾ ಕಡೆ ಬಿಟ್ಟಾರ್ರಿ ಸರ್.
ಅಲ್ಲಿ ನಮ್ಮ ತೆಳ ಹೋದಿನ ಬಲ್ಲಿ ಒಂದಿತ್ತಣ್ಣ, ಇದು ಇವ್ರದ್ದು ಅವ್ರದೇ ಬಿಡ್ತಾರ. ಮತ್ತ ಈಚೀತಿಗೆ ಸ್ವಲ್ಪ ಆರ್ಥಿಕವಾಗಿ ಎಲ್ಲಾ ಸದೃಢ ಆಗಿ ಇವ್ರ ಜಮೀನು ಮೊದಲ್ ಜಮೀನಿಂದ ಅದಾವಣ.
ಹಾ, ಮೊದಲ ಅವರು ಜಮೀನು ಅವರು ನೂರ ಇಪ್ಪತ್ತು ಎಕರೆ ನೂರ ಎಟ್ರಿ ಮತ್ತೆ ಜಮೀನು ಹಾ, ನೂರ ಇಪ್ಪತ್ತು ಎಕರೆ ಜಮೀನು ಅವ್ರ ಅವರು.
ಹಂಜಿಗಿ ಮನ್ತನ ಅಂದ್ರ ಅಷ್ಟ್ ದೊಡ್ಡ ಮನ್ತನ ಅಣ್ಣ.
ಹ್ಞೂ
ಹೀಗಾಗಿ ಈಗ ಈ ತರ ಇದೊಂದು ಬಿಸ್ನೆಸ್ ಮಾಡ್ಕೋತು ಚಲೋ ಆರ್ಥಿಕವಾಗಿ ಸದೃಢ ಆಗಿ.
ಹಾ, ಅಟ್ ಜಮೀನು ಅವ್ರ ಅವ್ರು. ಹಾ, ಈಗ ಲಕ್ಕ ಪೂಜಾರಿ ಗದ್ದಿಗೆ ಪೂಜಾರಿ ಹರಿ ಅವರು, ಅವ್ರ ಮಗನೇರ ಅವರು,
ಹ್ಮ್
ಓಕೆ.
ಗದ್ದಿಗೆ ಪೂ
ಅಣ್ಣನ ಮಗ ರೀ.
ಅಣ್ಣ
ಅಣ್ಣನ ಮಗನೇರ ಅವರು.
ಅಣ್ಣನ ಮಗ ಅವರು
ಹಾ, ನಮ್ಮ ಅಪ್ಪ ಅವ್ರು ಇದ್ರಿ ಮೊದಲು ಪಟ್ಟದ ಮರಿ.
ಈಗ ಪಟ್ಟ ಪಟ್ಟದ ಮರಿ ಈಗ ಅವ್ರಿಗೆ ಪಟ್ಟ
ಹಾಂ
ಈಗ ನಮ್ಮ ಅಣ್ಣವ್ರಿಗೆ ಮಗ ಅನ್ರಿ.
ವಹಿಸದ್ರಿ. ಹಾ ರೀ,
ಹಾಂ
ಹಾ,
ಈ ಥರ ಎಲ್ಲ ಮಾಡ್ಕೊತ ಹೊಂಟ್ರಣ್ಣ.
ಈಗೆಲ್ಲ ಇಂಪ್ರೂವ್ ಆಗ್ಯಾರ
ಹಾ, ಇವ್ರೇ ಅಣ್ಣ, ಬಾ ಪರಿಚಯ ಮಾಡಿಸ್ತೀನಿ. ಬಸವರಾಜ್ ಹಂಜಿಗೆ ಅವ್ರತ್ತಣ್ಣ ಇವ್ರ ಮಗನ. ನಾ ಏನು ಇತ್ತತನ ಮಾತಾಡಿದೇವಲ್ಲ, ಟೋಳಿದು ಮಾಲೀಕರದಾರಂತ ಇವ್ರ.
ಹ್ಞೂ ನೈಸ್ ಟು ಮೀಟ್.
ನೋಡ್ರಿ ಸದ್ದ.
ನಮಸ್ತೆ.
ಏನು ಸುಳ್ಳಿಲ್ರಿ, ಯಾ ಕಾರ್ಖಾನೆ ಹೋಗಿ ಕೇಳಿದ್ರ ಬಸವರಾಜ್ ಹಂಜಿಗೆ ಅಂದ್ರೆ ಮುಗಿತು.
ಮುಗೀತು.
ಹೌದು.
ಹಾ
ಇವರು ಬಸವಣ್ಣರಿ, ಇವ್ರು ನಮ್ಮ ದೋಸ್ತರಿ ಹುಬ್ಬಳ್ಳಿಯಿಂದ ಮಂಜುನಾಥ ಅವ್ರು ಅಂತಾರೆ.
ಜ್ಯೋತಪ್ಪನವರ್.
ಮತ್ತು ಈ ಮಂತನು ಹಾಲು ಮತ್ತದಣ್ಣ, ಇವರು ಹಾಲು ಮತ್ತದವ್ರು. ಬರ್ರಿ ಮನೆಯಲ್ಲಿ ಹೋಗೋಣ.
ಇಲ್ಲಿ ಹೋಗನ್ ಬರ್ರಿ ಒಳಗೆ.
ಹಾಂ, ಬರ್ರಿ.
A few moments later.
ಇವ್ರು ಏನು ಹೇಳಿದ್ದಲ್ಲ ನಾನು, ಬಸವರಾಜ ಅಣ್ಣವ್ರಂತ ಅವರು ಏನು ನಮ್ಮ ಕಬ್ಬ ಕಟಾವು ಅದಾವ ಈ ನಮ್ಮ ಕಾರ್ಖಾನೆಗಳದಾಗ ಚಿಟ್ಬಾಯಿ ಅಂತಾರ ಅದಕ್ಕೆ, ಮ್ಯಾನೇಜರ್ ಅಂತ ನಾವು ಅಂತೀವಲ್ಲ, ಚಿಟ್ಬಾಯಿ ಅಂತಾರ.
ಹಾಂ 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 ಹಾಂ
ಅಂದ್ರೆ ಟೀಮ್ ನಡ್ಸ್ಕೊಂಡು ಹೋಗೋರು.
ಹ್ಞೂ ಹ್ಞೂ
ಆ ನೋಡೋಣ, ನನಗೆ ಇಲ್ಲೆಲ್ಲ ಇವ್ರದ್ದು ಏನು ತಾ ಎಲ್ಲ ಬಾರ್ದಾನಿ ಅದ್ ನೋಡಿ ನನಗೆ ಸ್ವಲ್ಪ ಮತ್ತು ನಿಮಗೂ ಕೂಡ ಏನು ಕ್ಯೂರಿಯಾಸಿಟಿ ಅದಲ್ಲ, ಮಾಹಿತಿ ಇದು ಹೆಂಗೆ ನಡೀತದ, ಯಾವ ಥರ ಪ್ಲಾನಿಂಗ್ ಇರ್ತದೆ ಅವ್ರದ್ದು, ಸಂಕ್ಷಿಪ್ತವಾಗಿ ಅವರಿಗೆ ಮಾಹಿತಿ ಕೇಳಿ ನಾವು ಇಲ್ಲಿಂದ ಹೊರಡೋಣ.
ಹ್ಞೂ ಓಕೆ ಓಕೆ ಹ್ಞೂ ಏ ಡೆಫಿನೆಟ್ಲಿ ಇದಾರ.
ಓಕೆ.
ತಾವು ಇದು ಕಬ್ಬಿನ ಕಟಾವು ಮತ್ತು ಸಾಗಾಣಿಕೆ ಮಾಡ್ತಾ ಇದ್ದೀವಿ ಸರ್.
ಹಾಂ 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 ಓಕೆ.
ಹ್ಞೂ
ಅಂತಂದರೆ ಕಬ್ಬ ಬೆಳೆದ ರೈತರ ಸಂಪರ್ಕ ಮಾಡಿಬಿಟ್ಟು ಅದನ್ನ ಕಾರ್ಖಾನೆಗೆ ತಲುಪ್ಸೋಕೆ ಮಾಡ್ತೀರಿ ಅಣ್ಣ?
ಹಾಂ ರೀ, ಕಾರ್ಖಾನೆ ಸಪ್ಲೈ ಮಾಡ್ತೇವೆ ರೀ. ಹ್ಞೂ ರೀ, ವರ್ಷಿಗೆ ಒಂದು ಎಂಟು ಸಾವಿರದಿಂದ ಹತ್ತು ಸಾವಿರ ಟನ್ ಸಪ್ಲೈ ಮಾಡ್ತೇವೆ ರೀ.
ಮಾಡ್ತೀರಿ ಅಣ್ಣ. ಪ್ರತಿ ವರ್ಷ ಇರ್ತದೆ ಅಂದರೆ ಪ್ರತಿ ವರ್ಷ ಜಾಸ್ತಿ ಆಗ್ತಾ ಬರ್ತಾ ಇದೆ.
ಹಾಂ ರೀ ಸರ್. ಹಾಂ, ಪ್ರತಿ ವರ್ಷ ಮಾಡ್ತೀವಿ ರೀ.
ಒಮ್ಮೆ ಹೆಚ್ಚಾಗ್ತದ ರೀ,
ಜಾಸ್ತಿ ಆಗ್ತಾ ಬರ್ತೇವೆ. ಹ್ಞೂ ರೀ,
ಹಾಂ ಹಾಂ ಹಾಂ
ಒಮ್ಮೊಮ್ಮೆ ಕಮ್ಮಿ ಆಗ್ತದ. ಅದೇನು ರೈತರ ಕಬ್ಬು ಡಿಫ್ರೆಂಟ್ ಇದ್ದಂಗ ಕಡೆ
ಸುಮಾರು ಒಂದು
ಹಾಂ ಹಾಂ ಹಾಂ
ಟೋಳಿ.
ಹದಿನೈದು ವರ್ಷ ಆಯ್ತು ಮಾಡ್ತಾ ಇದ್ದೀವಿ.
ಹಾ
ಮಾಡ್ತಾ ಇದ್ದೀರಣ್ಣ.
ಹಾಂ,
ಸ್ವಲ್ಪ ನಮ್ಮ ವೀಕ್ಷಕರಿಗೆ ಹೇಳ್ಬೋದಣ್ಣ,
ಹೇಳ್ಬೋದು ಸರ್.
ಮೊದಲು ಯಾವ ಥರ ಸ್ಟಾರ್ಟ್ ಆಯ್ತಣ್ಣ ನಿಮ್ದು?
ಮೊದಲು ನಾವು ಒಂದೇ ಗಾಡಿ ಇತ್ತು ಸರ್ ನಮ್ಮದು.
ಹಾಂ
ಸುಮಾರು ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೊಂದನೇ ಇಸ್ವಿ ಒಳಗೆ ಅಲ್ಲಿ ಹಿಡಿದು ಇಲ್ಲಿ ತನಕ ಇವತ್ತಿನ ದಿನ ಒಂದು ಆರು ಗಾಡಿ ಅದಾವೆ ಸರ್.
ಹ್ಞೂ ಹ್ಞೂ
ಆರು ಗಾಡಿ ಸೇರಿಸಿ ಒಂದು ಹತ್ತು ಸಾವಿರ ಟನ್ ಸಪ್ಲೈ ಮಾಡ್ತೇವೆ.
ಅಣ್ಣ, ಲೇಬರ್ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ, ಯಾವ ಥರ ಇರುತ್ತಣ್ಣ ಅದು?
ವ್ಯವಸ್ಥೆ ಮಾಡ್ಕೊಂಡೇವಿ ಸರ್. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಮಾಡ್ಕೊಂಡೇವ್ರಿ. ಈಗ ಆಲ್ರೆಡಿ ಅವ್ರನ್ನ ಸೆಟ್ ಮಾಡೀವಿ ದುಡ್ಡು.
ಹ್ಞೂ
ಮಾಡ್ತೇವ್ರಿ ಹಿಂಗೆ.
ಹ್ಞೂ
ಅವು ಒಂದ್ ಶಂಬರ್ ಮಂದಿ ಇರ್ತಾರ್ರಿ.
ಹಾಂ
ಹ್ಞೂ
ಮಿನಿಮಮ್ ಏನು ಇಲ್ಲ ಅಂದ್ರು ಒಂದ್ ಅರವತ್ತು ಎಪ್ಪತ್ತು ಮಂದಿ ಬೇಕು ಲೇಬರ್.
ಹಾಂ ರೀ
ಒಂದ್ ಗಾಡಿ ಎಂಟು ಹತ್ತು ಮಂದಿ ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ
ಹಾಂ ರೀ.
ಓಕೆ,
ಆರು ಗಾಡಿ ಅವ, ಐದು ಗಾಡಿ ಆತಾವ.
ಒಂದು ಗಾಡಿಗೆ ಎಂಟು ಜೋಡಿ ಹಿಡ್ತಿರ್ತೇವೆ ಸರ್.
ಹಾ
ಹೌದ್ರಿ ಅಣ್ಣ.
ಹಾಂ, ಹದಿನಾರು ಜನ ಬೇಕು ರೀ ಒಂದು ಗಾಡಿಗೆ.
ಹಾ
ಅಂದರೆ ಇದೇ ಥರ ನಮ್ಮ ನಾನು ಒಬ್ಬ ರೈತ ಇದ್ದೇನೆ, ನಂತರ ನೀವು ಎಷ್ಟು ರೈತರಿಗೆ ನೀವು ಸಂಪರ್ಕದಲ್ಲಿ ಇರ್ತೀರಿ
ಹಾಂ ರೀ. ರೈತರು ನಾವು ಹತ್ತು ಸಾವಿರ ಟನ್ ಎಷ್ಟು ಕಟಾವು ಮಾಡ್ತೇವಲ್ಲ ರೀ, ಅಷ್ಟು ರೈತರ ಜೋಡಿ ನಾವು ನಿರಂತರ ಸಂತ ಸಂಪರ್ಕ ಇದ್ದೇವೆ.
ಸರ್? ಹತ್ತು ಸಾವಿರ ಟನ್ನು ಆಗ್ಬೋದು, ಅದಕ್ಕಿಂತ ಜಾಸ್ತಿನೂ ಆಗ್ಬೋದಾ?
ಕಮ್ಮಿ ಆಗ್ತದ್ರಿ, ಹೆಚ್ಚು.
ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು. ಹಾಂ, ಕಮ್ಮಿನೂ ಹೆಚ್ಚುನು.
ಕಮ್ಮೂನು ಆಗ್ಬೋದು, ಹೆಚ್ಚು ಆಗ್ಬೋದು. ನಾವು ಅದನ್ನ
ಹಾಂ ರೀ
ಮಳಿ
ಅನುಸರಿಸ್ಕೊಂಡು ಹೋಗ್ಬೇಕು
ಹಾಂ ರೀ.
ವಾತಾವರಣ ಮ್ಯಾಗೆ ನೋಡ್ರಿ ನಮ್ದೆಲ್ಲ ಜೀವನ ನಡೆಯೋದು ಮಳಿ ವಾತಾವರಣ ಮ್ಯಾಗೆ.
ವಾತಾವರಣ. ಅಣ್ಣ, ಈ ಥರ ನೀವು ವರ್ಕರ್ಸ್ನ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡು ಮಾಡ್ತಾ ಇದ್ದೀರಣ್ಣ, ನಿಮ್ಮ ವೃತ್ತಿ ಜೀವನ ಇದೆ ಯಾವ ಥರ ಪ್ರಾರಂಭ ಆಯ್ತಾ?
ಇದು ಫಸ್ಟಿಗೆ ಯಾವಾಗ ಒಂದು ಗಾಡಿ ಮಾಡಿಕೊಂಡು ಇವತ್ತಿನ ದಿನ ಆರು ಗಾಡಿ ಮಾಡ್ಬೇಕಾದ್ರೆ ಒಂದು ವರ್ಷ ಮಿನಿಮಮ್ ಒಂದು ಗಾಡಿಯಿಂದ ಆರಿಂದ ಏಳು ಲಕ್ಷ ರೂಪಾಯಿ ಲಾಭಾಂಶ ಉಳಿತದೆ ಸರ್.
ಹಾಂ
ಮತ್ತು ಕೆಲವೊಬ್ರು ನಮ್ಮ ಹಾದಿ ಹುಡುಗರು ಗಾಡಿ ನಮ್ಗೆ ನೋಡಿ ಮಾಡೋದವ್ರಿಗೆ ನಾವು ಹೆಲ್ಪ್ನು ಮಾಡೀವು.
ಹಾಂ
ಆದಷ್ಟು ಇನ್ನ ಹೆಚ್ಚಿನ ಜನ ಮಾಡಿದ್ರು ನಮಗೆ ಖುಷಿನೂ ಅದ, ಅವ್ರಿಗೂ ಒಳ್ಳೇದಾಗ್ತದ. ಆದ್ರೆ ಕರೆಕ್ಟಾಗಿ ಮಾಡ್ಬೇಕಷ್ಟೇ ಸರ್.
ಓಕೆ ಓಕೆ. ಅಂದರೆ ಇದನ್ನೇ ಮಾಡ್ಬೇಕಂತ ತಾವು ಯಾಕೆ ಅನ್ಕೊಂಡ್ರಿ?
ನಾವು ಫಸ್ಟಿಗೆ ನಮ್ಮ ಕಬ್ಬ ಹೋತಿತ್ತಿಲ್ಲ ಸರ್, ಪರಿಸ್ಥಿತಿ ಹಂಗಿತ್ತು.
ಹಾಂ ಹಾಂ ಹಾಂ
ಭಾಳ ಕಬ್ಬು ಬೆಳಿತಿದ್ದೇವು ಅವಾಗ, ಮಳೆ ಜಾಸ್ತಿ ಇತ್ತು ಇದಕ್ಕಿನ್ನ.
ಓಕೆ
ಮಳೆ ಜಾಸ್ತಿ ಇದ್ದಾಗ ಕಬ್ಬು ಬೆಳೆದಾಗ ಕಬ್ಬೇ ಒಯ್ಯಲಾರ ಪರಿಸ್ಥಿತಿ ಇತ್ತು.
ಓಕೆ.
ಅವಾಗ ನಾವು ಒಂದು ಗಾಡಿ ಮಾಡ್ಕೊಂಡು ಇಷ್ಟೆಲ್ಲ ಗಾಡಿ ಮಾಡ್ಕೊಂಡು ಇದು ಅದೇ ಲಾಭಾಂಶ ಹೆಚ್ಚಿಗೆ ಅನ್ಸ್ಕತ್ತಾನ ಹಾಗೆ ಗಾಡಿಗಳು ಜಾಸ್ತಿ ಮಾಡ್ಕೋತ ಚಲೋ ಅನ್ಸನ ಜಾಸ್ತಿ ಮಾಡ್ಕೋತ ಹೊಂಟ್ಬಿಟ್ಟೇವೆ ಸರ್.
ಒಟ್ಟಿನಲ್ಲಿ ನಿಮ್ಮ ಜೊತೆಗೂ ಇರೋರ್ನೆಲ್ಲ ನೀವು ಬೆಳೆಸ್ತಾ ಇದ್ದೀರಿ.
ಹಾ ರೀ.
ಹಾಂ, ಬೆಳೆಸ್ತಾ ಇದ್ದೇವೆ ಸರ್.
ಅದರ ಅದೇ ಥರ ಮತ್ತು ನೀವು ಏನೇನು
ಈಗ ನೋಡ್ರಿ, ನಿಮ್ ಸುಮ್ಮಿಲ್ಲ ಸುಳ್ಳಿಲ್ಲ, ಇವನ್ ದೋಸ್ತನೇ ಅಪ್ಪಾಶ ತಾಂಬೆ ಅಂತ ಹೇಳಿ ಇವ್ರ ಗಾಡಿ ಮ್ಯಾಗೆ ಡ್ರೈವರ್ ಮಾಡ್ತಿದ್ದ.
ಹಾಂ ಹ್ಞೂ
ಈಗ ನೀನು ನಮ್ಮ ನನ್ನ ಜೋಡಿ ನನ್ನ ಕ್ಲಾಸ್ಮೇಟ್ ಇದ್ದಿ, ನಿನ್ನೂ ಚಲೋ ಮಾಡ್ತಿ ಹೇಳಿ ಅವನಿಗೆ ಒಂದು ಗಾಡಿ ಸ್ವಂತ ಇಸ್ಗುಟ್ಟಿ ಅವ್ನ ಜೋಡಿ ಏನದ ಗಾಡಿ ಕಬ್ಬಿನ ಮಾಲಕ್ ಮಾಡ್ಯಾರ ನೋಡ್ರಿ, ಗಾಡಿ ಮಾಲಕ್ ಮಾಡ್ಯಾರ.
ಹ್ಞೂ ಹ್ಞೂ
ನಮ್ಮ ಜೊತೆ ಈ ಸದ್ಯಕ್ಕೆ ನನ್ನ ಜೋಡಿ ಎಷ್ಟು ಡ್ರೈವರ್ಗಳು ಅದಾರ, ಕೆಲವೊಬ್ರು ಡ್ರೈವರ್ಗಳ್ನು ಮಾಲಕರಾಗ್ಯಾರ ರೀ ಸದ್ಯಕ್ಕೆ
ಹಾಂ ಹಾಂ ರೀ, ಈಗ ಅವರು ಮಾಲಕರಾಗ್ಯಾರ ಅಲ್ಲ ರೀ.
ಹ್ಞೂ
ಮಾಲಕರಾಗ್ಯಾರ. ಆದ್ರೂ ನಮ್ಮ ಜೊತೆಲೇನೆ ಅದಾರ,
ಹಾಂ
ಹ್ಞೂ
ನಮ್ಮ ಜೊತೆನೆ ಬರ್ತಾರ, ಲೇಬರ್ ತರಕ್ ಬರ್ತಾರ, ನಮ್ಮ ಜೋಡಿ ತಿರುಗಾಡ್ತಾರ, ನಮ್ಮ ಜೋಡಿ ಹೆಲ್ಪ್ ಮಾಡ್ತಾರ, ಅವ್ರಿಗೆ ನಾವು ಹೆಲ್ಪ್ ಮಾಡ್ತೇವೆ,
ಹಾಂ ಇಲ್ಲ ಮಾಡ್ತೇವೆ ಅಂದವ್ರಿಗೆ ಸಹಾಯ ಮಾಡ್ಯಾರ ಅವ್ರು.
ಸಹಾಯ ಮಾಡ್ಕೋತ ಒಟ್ಟು ಅವ್ರಿಗೆ ನಮ್ಗೆ ಚಲೋ ಹೊಂಟ್ಬಿಟ್ಟಾರ.
ಹಾಂ
ಕಾರ್ಖಾನೆಗಳು ಅಗ್ರಿಮೆಂಟ್ ಅಲ್ಲಿ ತೊಗೊಂಡ್ ಹೆಲ್ಪ್ ಮಾಡ್ಕೊಂಡು ಒಬ್ರಿಗೊಬ್ರು ವಿಶ್ವಾಸ ತೊಗೊಂಡು ಕೆಲಸ ಮಾಡ್ಕೊತ ಹೊಂಟ್ಬಿಟ್ಟಿವ್ರಿ. ಈ ಸದ್ಯಕ್ಕೆ ನಮ್ಮ ಜೊತೆಗಿರೋರು ಯಾರು ಲಾಸ್ನಾಗಿಲ್ಲ, ಎಲ್ಲರೂ ಆದಷ್ಟು ಇದ್ದಷ್ಟದಾಗ ಲಾಭಾಂಶದಾಗ ಅದಾರ.
ಅಣ್ಣ, ಅತಿ ಕಡಿಮೆ ಸಮಯದಲ್ಲಿ ನಿಮ್ಮ ಜೀವನದ ಕ್ಷಣಗಳನ್ನು ನಮಗೆ ಹೇಳ್ತಾ ಬಂದಿದ್ದೀರಿ.
ಹ್ಞೂ
ಯಾರಾದರೂ ಏನಾದರೂ ಹೊಸದಾಗಿ ಮಾಡ್ಬೇಕನ್ನೋ ಯುವಕರಿಗೆ ಉತ್ಸಾಹ ಇರ್ತೈತೆ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು, ಅವರು ತುಂಬಾ ಹುಷಾರದಿಂದ ಮಾಡಿದ್ರ ನಾವು ಹೆಲ್ಪ್ನು ಮಾಡ್ತೇವೆ ಸರ್ ಅವ್ರಿಗೆ, ಒಳ್ಳೇದ ಆಗ್ತದ ಬಿ ಕರೆಕ್ಟ್ ಮಾಡಿದ್ರ. ನಾವು ಯಾವ್ದು ಥರ ಇದ್ರಾಗ ಲೈನ್ ಬಿಟ್ಟು ಹೋದೇವು ಅಂದ್ರೆ ಲಾಸ್ ಆಗ್ತದ. ಕರೆಕ್ಟಾಗಿ ನಡೆದ್ರೆ ಯಾವುದೇ ರೀತಿ ಒಳಗೆ ಲಾ ಲಾಸ್ ಇಲ್ರಿ ಫ್ಯಾಕ್ಟ್ರಿ ದಂಧ. ಈ ರೈತರ ಜೋಡಿ ಸಂಪರ್ಕ ಚಲೋ ಇರಬೇಕು, ರೈತರು ನಮ್ಮನ್ನು ಹೊಲ್ಕೋಬೇಕು, ನಾವು ರೈತರಿಗೆ ತ್ರಾಸ ಕೊಡಬಾರ್ದು, ಚಂದಾಗಿ ಕಬ್ಬು ಕಾರ್ಖಾನೆಗೆ ಹೋಗಿ ಸಪ್ಲೈ ಮಾಡ್ಬೇಕು, ಒಯ್ದು ಒಗಿಬೇಕು, ಅದು ಹಾದಿ ಒಳಗೆ ಎಲ್ಲಾರು ಬೀಳಂಥದ್ದು ಕೆಡುಗುಡ್ಬಾರ್ದು.
ಸರ್
ಎಲ್ಲ ಅವರು ಅವರು ನಾವು ಮಾನವೀಯತೆ ದೃಷ್ಟಿಯಿಂದ ಚಲೋ ಹೋದೆವು ಅಂದ್ರೆ ಎಲ್ಲ ಸಾ ಚಲೋ ಹೋಗ್ತದೆ.
ಸರ್, ಕೊನೆಯದಾಗಿ ನಮ್ಮ ವೀಕ್ಷಕರು ಹೇಳೋದಾದ್ರೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವು ಚಲೋ ಆಗ್ತದೆ ಸರ್, ಒಟ್ಟು ಮಾಡ್ಬೋದು,
ಮಾಡಿದರೆ ಚಲೋ ಐತೆ ಅಂತ
ಹಾಂ
ಚಲೋ ಆಗ್ತದೆ, ಚಲೋ ಆಗ್ತದೆ, ಚಲೋ ಆಗ್ತದೆ.
ಹೇಳ್ತಾರೆ.
ನಾವು ನೋಡಿದೇವಲ್ಲ ಸರ್,
ಓಕೆ
ಹ್ಞೂ ರೀ,
ಚಲೋ ಆಗ್ತದೆ. ನಮ್ದು ಪ್ರತಿ ವರ್ಷ ಇವತ್ತು ಹನ್ನೆರಡು ನೂರ ಐವತ್ತು ಟನ್ ಒಯ್ದ್ರು ಇವರೇ ಒಯ್ದಾರ.
ಹಾಂ ರೀ.
ಇವತ್ತು ಒಳಗೊಮ್ಮೆ ಸಾವಿರ ಆತ, ಎಂಟುನೂರ ಆತ, ಖಾಯಂ ಇವರೇ ಒಯ್ದಾರ. ಈಗ ನೆಕ್ಸ್ಟ್ ಈ ಸದ್ದನ್ನು ಚಲೋದ ಕಬ್ಬ ಈಗ ಇವರೇ ಒಯ್ತಾರ.
ಸರಿ.
ಹಾಂ
ಈ ಇಂಡಿ ಭಾಗದಾಗ ದೊಡ್ಡ ದೊಡ್ಡ ರೈತರು ಇರತಕ್ಕಂಥವ್ರು ಈಗ ನಮ್ಗೆ ಒಂದೊಂದು ಸಾವಿರ ಟನ್ ಕಬ್ಬು ಬೆಳೆಂತ ರೈತರು ನಾವು ಹತ್ತರಿಂದ ಹನ್ನೆರಡು ವರ್ಷ ಆಯ್ತು ಅವ್ರದ್ದು ನಾನೇ ಕಡಿತೀನಿ ಸರ್.
ಹಾಂ ರೀ, ಖಾಯಂ ರೀ.
ಹಾಂ
ಹಾಂ ತ್ರಾಸ ಏನೂ
ಕಂಟಿನ್ಯೂ ನಮ್ಗೆ ಬಿಟ್ಟು ಅವ್ರ ಕಬ್ಬನ್ನು ಯಾರಿಗೆ ಕೊಡಲ್ಲ.
ಹ್ಞೂ
ಕೊಟ್ಟಿಲ್ಲ, ಲೇಬರ್ನು ಹಂಗೆ ತರ್ತಾರ.
ಅವ್ರ ಜೋಡಿ ನಾವು ಹಾಂ ರೀ ಸಂಪರ್ಕನು ಚಲೋ, ಅವ್ರ ಜೋಡಿ ಎಲ್ಲ ಚಲೋ ಇದ್ದ ರೀತಿ ಒಳಗೆ.
ಹಾಂ ಆದ್ರೆ ಏನದ, ನಮ್ಗೆ ಮಳಿ ಸಾಥ್ ಕೊಡ್ತಂದ್ರೆ ಇನ್ನ ನಾವು ಎರಡು ಸಾವಿರ ಟನ್ ಮಾಡ್ಬೋದು.
ಹ್ಞೂ
ಹ್ಞೂ
ಇವ್ರನ್ನು ಆದ ಕಬ್ಬ ನಮ್ಮನ್ನವ ಮಳಿ ಮ್ಯಾಗ ನೋಡ್ರಿ ಅವಲಂಬಿಕೆ.
ಹ್ಞೂ ರೀ.
ಹ್ಞೂ ಹ್ಞೂ
ಒಬ್ಬೊಬ್ಬರೇ ರೈತರು ಎರಡೆರಡು ಸಾವಿರ ಟನ್ ಟನ್ ಬೆಳೆಂತ ಇವರು ಅದಾರಲ್ರಿ, ಇವ್ರು ನಮ್ಮನ್ನು ಬಿಟ್ಟು ಈಗ ನಮ್ಮದು ಅವ್ರ ಸಂಪರ್ಕ ಚಲೋ, ತ್ರಾಸಿಲ್ಲ.
ಹ್ಞೂ ಹ್ಞೂ
ಗಾಡಿ ಒಯ್ಯೋ ಮುಂದೆ ನಾವು ಸಿಗಿಬಿದ್ರ ಮಾಡಿದ್ರ ನಾವೇನು ವಿಚಾರ ಮಾಡಲ್ಲ, ಒಂದಕ್ಕೊಂದು ಗಾಡಿಗಳು ಹಚ್ಚಿ ಎಳ್ಕೊಂಡು ಒಯ್ದು ಕಾರ್ಖಾನೆಗೆ ಒಯ್ದು ಮುಟ್ಸಂತ ವ್ಯವಸ್ಥೆ ಮಾಡ್ತೇವ್ರಿ.
ಹಾಂ
ರೈತರದ್ದು ನಮ್ಮ ಮ್ಯಾಗ ಹಂಬಲ್ ಇಟ್ಕೊಂಡು ಹೋದೇವು ಅಂದ್ರೆ ನಮಗೂ ಚಲೋ ಆಗ್ತದೆ, ರೈತರಿಗೂ ಚಲೋ ಆಗ್ತದೆ.
ಸರಿ ಸರ್, ನಿಮ್ಮ ಮುಂದಿನ ಯೋಜನೆಗಳೆಲ್ಲ ಯಶಸ್ವಿ ಆಗಲಿ ಸರ್.
ಹ್ಞೂ ಯಶಸ್ವಿಯಾಗಿದೆ ಸರ. ಇನ್ನೂ ಮಾಡ್ಬೇಕನ್ನೋದು ಹೇಳಿ ಅದು ಒಟ್ಟು ಹನ್ನೆರಡು ಗಾಡಿ ಮಾಡ್ಬೇಕನ್ನೋ ಲೆಕ್ಕಾಚಾರ ಅದ. ಈ ಸದ್ಯಕ್ಕೆ ಐದು ಗಾಡಿ ಆರನೇದು ಸ್ಟಾರ್ಟ್ ಐತಿ.
ಆಗಲಿ ಸರ್, ಆಗಲಿ ಸರ್.
ಹಾಂ, ನಮಸ್ತೆ.
ಓಕೆ, ನಮಸ್ತೆ.
ನಮಸ್ಕಾರ.